ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ರಾಜ್ಯದಲ್ಲಿ ಈಗ ಚುನಾವಣೆ ನಡೆದರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, basavaraj bommai ಹೇಳಿಕೆ. ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಒತ್ತಡ ಹಾಕಿ ಕೇಸ್ ಹಾಕ್ತಿದ್ದಾರೆ. ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದು ನಮ್ಮ ಕರ್ತವ್ಯ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ basavaraj bommai ಅಭಿಪ್ರಾಯವನ್ನು ಪಟ್ಟರು. ಹಾವೇರಿಯಲ್ಲಿ ಇಂದು ಪಕ್ಷದ ಕಚೇರಿಯಲ್ಲಿ ನಡೆದ ಪಕ್ಷದ ನಲವತ್ತೈದನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ರಾಷ್ಟ್ರದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ್ರಿಂದ ಯಾರಿಗೂ ಸ್ವಾತಂತ್ರ್ಯ ಇರಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಂದ ಶುರುವಾದ ಹೋರಾಟ ಸಂಪೂರ್ಣ ಕ್ರಾಂತಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಅಡ್ವಾಣಿಯವರು ಎಲ್ಲರಿಗೂ ನುಗ್ಗಿದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರವರೆಗೂ ರಾಷ್ಟ್ರೀಯ ಸರ್ಕಾರ ಇತ್ತು. ಯಾವುದೇ ಪಕ್ಷದ ಸರ್ಕಾರ ಇರಲಿಲ್ಲ. ಆ ಸರ್ಕಾರದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಇದ್ದರು. ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕಾಶ್ಮೀರ ವಿಚಾರದಲ್ಲಿ ಪಾಕಿಸ್ತಾನದ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದನ್ನು ವಿರೋಧಿಸಿ ಒಂದು ದೇಶದಲ್ಲಿ ಒಬ್ಬರೇ ಪ್ರಧಾನಿ ಇರಬೇಕು, ಏಕ್ ನಿಶಾನ್ ಏಕ್ ಪ್ರಧಾನ್ ಎಂದು ಘೋಷಿಸಿ ರಾಜೀನಾಮೆ ನೀಡಿ ಹೊರಬಂದು ಹೋರಾಟ ಮಾಡಿದ ಧೀಮಂತ ನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿ. ಅವರಿಗಿಂತ ಮುಂಚೆ ದೀನ್ ದಯಾಳ್ ಉಪಾಧ್ಯಾಯ ಅವರು ಏಕ್ ಆತ್ಮ ಏಕ್ ಮಹಾನ್ ಉದ್ದೇಶದ ಮೂಲಕ ಈ ಸಂಸ್ಥೆಯನ್ನು ಕಟ್ಟಿದ್ರು. ಅದರ ಮೂಲ ಧ್ಯೇಯ ಅಂತ್ಯೋದಯ ಆಗಿತ್ತು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಅಭಿವೃದ್ಧಿಯೇ ನಮ್ಮ ಗುರಿ ಅಂತ ತಿಳಿದು ಆರಂಭಿಸಿದರು ಎಂದರು. ಅದಕ್ಕಿಂತಲೂ ಮೊದಲು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿತ್ತು. ಡಾಕ್ಟರ್ ಹೆಡಗೇವಾರ್ ಅವರು ಮೊದಲ ಸರಸಂಚಾಲಕರು. ನಂತರ ಗುರೂಜಿಯವರು ಸಾವರ್ಕರ್, ಬಾಲಗಂಗಾಧರ್ ತಿಲಕ್ ಅವರ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಸಂಘ ಸ್ಥಾಪನೆಯಾಗಿತ್ತು. ನಾವೆಲ್ಲರೂ ಭಾರತೀಯರು ಎನ್ನುವ ಭಾವನೆ ಬರಬೇಕು. ಭಾರತೀಯ ಆತ್ಮ ಹಿಂದುತ್ವದಲ್ಲಿದೆ ಎನ್ನುವುದು ಮನವರಿಕೆ ಮಾಡಿಕೊಂಡಲು ಆರಂಭಿಸಿದರು. ನಮ್ಮ ಪಕ್ಷ ಸ್ಥಾಪನೆಯಾಗಿ ಈಗ ನಾವು ನಲವತ್ತೈದು ವರ್ಷಗಳನ್ನು ಪೂರೈಸಿದ್ದೇವೆ. ನಮಗೆ ಇತಿಹಾಸ ಗೊತ್ತಿರಬೇಕು, ನಮ್ಮ ಸಂಸ್ಕೃತಿ ಧ್ಯೇಯೋದ್ದೇಶ ಗೊತ್ತಿರಬೇಕು, ನಮ್ಮ ನೀತಿಗಳು ಗೊತ್ತಿರಬೇಕು ಎಂದರು. ಈಗ ಎಲ್ಲವೂ ವ್ಯಾಪಾರೀಕರಣವಾಗಿದೆ. ವ್ಯಾಪಾರಸ್ಥರಷ್ಟೇ ವ್ಯಾಪಾರ ಮಾಡ್ತಿಲ್ಲ, ರಾಜಕಾರಣಿಗಳು, ಸಾರ್ವಜನಿಕರು, ದೊಡ್ಡ ಸಂಸ್ಥೆಗಳು, ಎನ್ ಜಿ ಒಗಳು ಎಲ್ಲವೂ ವ್ಯಾಪಾರವನ್ನು ಮಾಡ್ತಿವೆ. ಇಂತಹ ಸಂದರ್ಭದಲ್ಲಿ ತನ್ನದೇ ಧ್ಯೇಯ ಇಟ್ಕೊಂಡು ಅಧಿಕಾರ ಬರಲಿ ಬರದಿರಲಿ ಎಂದು ಗಟ್ಟಿಯಾಗಿ ನಿಂತು ಒಂದು ದೇಶವನ್ನು ಕಟ್ಟುವ ಉದ್ದೇಶದಿಂದ ಬಿಜೆಪಿ ಹುಟ್ಟಿದೆ. ಅದನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಪೀಳಿಗೆಗೆ ಬಂದಿದೆ. ಕಾಂಗ್ರೆಸ್ನಿಂದ ಒಬಿಸಿಗೆ ಅನ್ಯಾಯವಾಗಿದೆ ಎಂಬ ವಿಚಾರವಾಗಿ ಮಾತನಾಡಿದ basavaraj bommai ಅವರು, ನಮ್ಮ ಮುಂದೆ ಎರಡು ದಾರಿಗಳಿವೆ. ಒಂದು ಪವರ್ ಪೊಲಿಟಿಕ್ಸ್ ಹಾಗೂ ಇನ್ನೊಂದು ಪೀಪಲ್ ಪೊಲಿಟಿಕ್. ಕೇವಲ ಅಧಿಕಾರಕ್ಕಾಗಿಯೇ ರಾಜಕಾರಣ ಮಾಡುವ ಒಂದು ವರ್ಗವಿದೆ. ನಾವೇನು ಸನ್ಯಾಸಿಗಳಲ್ಲ. ಜನರ ಸೇವೆ, ಜನರ ಸಂಕಷ್ಟ ತಿಳಿದು ಅವರ ಮುಖಾಂತರ ನಮಗೆ ಅಧಿಕಾರ ಬಂದಾಗ ಜನರಿಗೆ ನ್ಯಾಯ ಕೊಡಲು ಸಾಧ್ಯವಿದೆ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಜನಪರ ಕೆಲಸ ಮಾಡಿದೆ. ರೈತರು, ತಾಯಂದಿರು, S C S T, O B C ಜನಾಂಗಕ್ಕೆ ಯಾವಾಗಲೂ ಸಹಾಯ ಮಾಡುತ್ತಾ ಬಂದಿದೆ. ನಮ್ಮ ಬೆನ್ನನ್ನು ನಾವು ಯಾವತ್ತೂ ಚಪ್ಪರಿಸಿಕೊಳ್ಳುವುದಿಲ್ಲ. ಆದರೆ ಕಾಂಗ್ರೆಸ್ ಯಾವಾಗಲೂ ಪ್ರಚಾರ ಮಾಡಿಕೊಳ್ಳುತ್ತೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಒ ಬಿ ಸಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಒಬಿಸಿ ಬಗ್ಗೆ ಮಾತನಾಡ್ತಾರೆ, ಆದರೆ ಅವರ ಪಕ್ಷ ಒಬಿಸಿಗೆ ಏನು ಮಾಡಿದ್ದಾರೆ? ರಾಜ್ಯದಲ್ಲಿ ಒಬಿಸಿ ಸಿಎಂ ಇದ್ದಾರೆ, ಒಬಿಸಿ ನಿಯಮಗಳಿಗೆ ಯಾವುದೇ ಅನುದಾನವನ್ನು ನೀಡ್ತಿಲ್ಲ. ಎಸ್ ಸಿ ಎಸ್ ಟಿ ಮೀಸಲಾತಿ ಹೆಚ್ಚಳವನ್ನು ನಾವು ಮಾಡಿದ್ದೇವೆ, ಯಾವ ಮುಖ್ಯಮಂತ್ರಿ ಇಂತಹ ಗಟ್ಟಿ ನಿರ್ಧಾರ ಮಾಡುತ್ತಿದ್ರು ಎಂದು ಪ್ರಶ್ನಿಸಿದರು. ಬಿಜೆಪಿ ಅಧಿಕಾರಕ್ಕೆ ಬಂದರೆ ಏನೆಲ್ಲ ಆಗುತ್ತೆ? ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವವಾಗ್ತಿದೆ. ಅವರು ಹೇಳಿದಷ್ಟೇ ಕಮಿಷನ್ ನಿರ್ಧಾರವಾಗ್ತಿದೆ. ಕಳೆದ ವರ್ಷ ನಲವತ್ತು ಸಾವಿರ ಹೆಚ್ಚಿನ ತೆರಿಗೆ ಹಾಕಿದ್ರು. ಈ ವರ್ಷ ಬಜೆಟ್ ಇಲ್ಲದೆ ಅರವತ್ತು ಸಾವಿರ ಕೋಟಿ ಹೆಚ್ಚಿಗೆ ತೆರಿಗೆ ಹಾಕಿದ್ದಾರೆ. ಹಾಲು, ಡೀಸೆಲ್, ಕರೆಂಟ್ ಎಲ್ಲ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಇವತ್ತು ಅಭಿವೃದ್ಧಿ ಶೂನ್ಯ ಸರ್ಕಾರ ರಾಜ್ಯದಲ್ಲಿದೆ. ಜನವಿರೋಧಿ ಸರ್ಕಾರ ಇದೆ. ವಾಜಪೇಯಿ ಅವರು ಹೇಳಿದಂಥ ದೈನ್ಯತೆ ಇಲ್ಲ, ಪಲಾಯನ ಇಲ್ಲ. ನಮ್ಮ ಕಾರ್ಯಕರ್ತರ ಮೇಲೆ ಒತ್ತಡವನ್ನು ಹಾಕ್ತಿದ್ದಾರೆ, ಕೇಸ್ಗಳನ್ನು ಹಾಕ್ತಿದ್ದಾರೆ. ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ಅದರ ವಿರುದ್ಧ ಹೋರಾಟ ಮಾಡುವುದು ನಮ್ಮ ಕರ್ತವ್ಯ. ಯಾರಿಗೆ ಕರ್ತವ್ಯ ಮಾಡುವ ಬದ್ಧತೆ ಇದೆ ಅವರು ಮುಂದೆ ಬರಬೇಕು. ಗಟ್ಟಿ ಕಾಳು ಬೇಕು. ನಮಗೆ ಏನೇ ಕಷ್ಟ ಬರಲಿ ನಾವು ಗಟ್ಟಿಯಾಗಿ ನಿಂತು ಹೋರಾಟವನ್ನು ಮಾಡಬೇಕು. ರಾಜ್ಯದಲ್ಲಿ ಇವತ್ತೇ ಚುನಾವಣೆ ನಡೆದರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತದೆ. ಹಾವೇರಿ ಜಿಲ್ಲೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುಂದಿನ ಚುನಾವಣೆಯಲ್ಲಿ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನು ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವವರೆಗೂ ವಿರಮಿಸುವುದಿಲ್ಲ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ತರುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋಣ, ವಿಕಸಿತ ಭಾರತ ಮಾಡಲು ಎಲ್ಲರೂ ಪ್ರಯತ್ನ ಪಡೋಣ ಎಂದು ಹೇಳಿದರು.
ಕೊಂಡಿರುವಂಥ ಭಾರತೀಯ ಜನತಾ ಪಕ್ಷ ಸಂಸ್ಥಾಪನೆಯಾಗಿ ನಲವತ್ತೈದು ವರ್ಷ ಎರಡು ಒಂದೇ ಗಳಿಗೆಗೆ ಬಂದಿದೆ. ಈ ಎರಡು ಮಹತ್ವದ ಒಂದು ವಿಚಾರಗಳಲ್ಲಿ ಒಂದೇ ಗಳಿಗೆ ಬಂದಿದ್ದು ಅಮೃತ ಗಳಿಗೆ ಅಂತ ನಾನು ಭಾವಿಸ್ತೇನೆ. ನಾವು ಇವತ್ತು ಮತ್ತೆ ಸಂಕಲ್ಪ ಮಾಡಿದ್ದೇವೆ. ಏನು ನಮ್ಮ ಹಿರಿಯರು ಕಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷ, ಆ ಧ್ಯೇಯ ಉದ್ದೇಶಗಳಿಗೆ ಆದರ್ಶಗಳಿಗೆ ಅನುಗುಣವಾಗಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು, ದೇಶವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ನಾವು ಇವತ್ತು ಇದನ್ನು ಆಚರಣೆಯನ್ನು ಮಾಡ್ತೇವೆ. ನಮ್ಮ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು ಹುಮ್ಮಸ್ಸು ಇವತ್ತು ಬಂದಿದೆ.
ವಕ್ಫ್ ಮಸೂದೆಗೆ
ಆಮೇಲೆ ಹತ್ತನೇ ತಾರೀಕು ಹಗಲು ರಾತ್ರಿ ಏನು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳಿದೆ, ಬೆಲೆ ಏರಿಕೆಯಿಂದ ಹಿಡಿದು ಭ್ರಷ್ಟಾಚಾರದಿಂದ ಎಲ್ಲ ಇದು ಇದರ ವಿರುದ್ಧ ಹತ್ತನೇ ತಾರೀಕು ಹಗಲು ರಾತ್ರಿ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಹಾವೇರಿಯಲ್ಲಿ ನಾವು ಮಾಡ್ತೇವೆ.
ವಕ್ಫ್ ಕಾಯ್ದೆಗೆ ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಾರೆ.
ಸಹಜವಾಗಿ ಅಂಕಿತ ಹಾಕಿದ್ದಾರೆ. ಅಂದರೆ ವಕ್ಫಿನ ಸಂಪೂರ್ಣವಾಗಿ ರೂಲ್ಸ್ ಎಲ್ಲ ಬಂದಾಗ ಒಂದು ಮಾತನ್ನು ಹೇಳ್ತೇನೆ. ರಾಷ್ಟ್ರದಲ್ಲಿ ರೂಲ್ ಆಫ್ ಲಾ ಅನ್ನುವಂಥದ್ದು ಸ್ಥಾಪನೆ ಆಗಬೇಕನ್ನುವಂಥದ್ದು ಮತ್ತು ವಕ್ಫ್ ಹೆಸರಲ್ಲಿ ಹಲವಾರು ದೇವಸ್ಥಾನ, ಹಲವಾರು ಸರ್ಕಾರಿ ಕಚೇರಿಗಳು ಮತ್ತು ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ ಜಾಗ ಬಗ್ಗೆ ಏನು ವಕ್ಫ್ ಅಂತಂದು ಕ್ಲೇಮ್ ಮಾಡಿದ್ದಾರೆ, ಅವಕ್ಕೆಲ್ಲದಕ್ಕೂ ಕೂಡ ತೆರೆ ಬೀಳ್ತದೆ. ಮತ್ತು ಯಾರಿಗೆ ಅನ್ಯಾಯ ಆಗಿದೆ, ಹಲವಾರು ರೈತರಿಗೆ ಅನ್ಯಾಯ ಆಗಿದೆ, ಹಲವಾರು ಮುಸಲ್ಮಾನರಿಗೂ ಕೂಡ ಅನ್ಯಾಯ ಆಗಿದೆ, ಅವರಿಗೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ರೂಲ್ ಆಫ್ ಲಾ ಸ್ಥಾಪನೆ ಆಗ್ತದೆ. ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಅವರ ಹಕ್ಕುಗಳ ಪ್ರತಿಪಾದಿಸೋದಕ್ಕೆ ನ್ಯಾಯ ಕೊಡೋ ಸಲುವಾಗಿ ಇವತ್ತು ಈ ಒಂದು ಏನು ನಿರ್ಣಯ ಆಗಿದೆ, ಅದು ಜಾರಿಯಾದಾಗ ಸಂಪೂರ್ಣ ಎಲ್ಲರಿಗೂ ಕೂಡ ಅದರ ಅನುಭವ.
ಸರ್, ಈ ಮೇಕೆದಾಟು ಯೋಜನೆಗೆ ತಮಿಳುನಾಡಿನಿಂದ ನಾ ಪರ್ಮಿಷನ್ ಈ ಇದ್ರ ಈ ಕಳಸಾ ಬಂಡೂರಿದು ಕೇಂದ್ರದಿಂದ ಇವ್ರು ಕೊಡ್ತಾರೆ ಎತ್ತಿನ ಹೊಳೆ ಯೋಜನೆಗೆ.
ಕೇಂದ್ರ ಈಗಾಗಲೇ ಡಿ ಪಿ ಆರ್ ಕೊಟ್ಟುಬಿಟ್ಟಿದೆ. ಕೇಂದ್ರ ಈಗಾಗಲೇ ಅನುಮತಿ ಕೊಟ್ಟುಬಿಟ್ಟಿದೆ ಕಳಸಾ ಬಂಡೂರಿಗೆ. ಎನ್ವೈರ್ಮೆಂಟ್ ಅಲ್ಲಿ ಕಳಸಾ ಬಂಡೂರಿಗೆ ಎತ್ತಿನೊಳೆಗೆ ಯಾವುದು ಪರ್ಮಿಷನ್ನೇ ಬೇಕಾಗಿಲ್ಲ.
ಎತ್ತಿನ ಹೊಳೆ, ಎತ್ತಿನ ಹೊಳೆ.
ಎತ್ತಿನೊಳೆ ಯಾವುದು ಅಂತಾರಾಜ್ಯ ವಿವಾದದಲ್ಲೇ ಇಲ್ಲ. ಕಳಸಾ ಬಂಡೂರಿಗೆ ಈಗಾಗಲೇ ಡಿ ಪಿ ಆರ್ ಅಪ್ರೂವ್ ಮಾಡಿದ್ದಾರೆ. ಈಗ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೂಡ ಅತಿ ಶೀಘ್ರದಲ್ಲಿ ಸಿಗ್ತಾ ಇದೆ. ಇವರು ಮೇಕೆದಾಟು ದೊಡ್ಡ ಪಾದಯಾತ್ರೆ ಮಾಡಿದರು. ಆವಾಗ ನಾವು ಹೇಳಿದ್ವಿ, ಮೇಕೆದಾಟು ಅಂತಾರಾಜ್ಯ ವಿವಾದದಲ್ಲಿ ಕೋರ್ಟಲ್ಲಿದೆ ಅಂದರೆ, ಏ ಕೋರ್ಟಲ್ಲಿಲ್ಲ ನಾವು ತರ್ತೀವಿ ಅಂದರು. ಈಗ ಅಧಿಕಾರದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಅವ್ರ ಮಿತ್ರ ಪಕ್ಷ ಡಿ ಎಮ್ ಕೆ ಅಧಿಕಾರದಲ್ಲಿದೆ. ಅವ್ರ ಹತ್ರ ಐದು ನಿಮಿಷ ಮಾತಾಡಿದರೆ ಐದು ನಿಮಿಷದಲ್ಲಿ ಬಗೆಹರಿಸ್ತದೆ ಅಂತ ರಾಜಕೀಯ ಇಚ್ಛಾಶಕ್ತಿಯನ್ನು ನಮ್ಮ ರಾಜ್ಯ.